ಹಾಯ್ ಹಲೋ ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚ ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ ನಾವು ಕೂಡ ಆರಾಮಿದ್ದೀವಿ.
ಹಾ, ಎಲ್ಲಿಗೆ ಹೋಗಿ ಬಂದ್ರಿ?
ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಹಾ, ನಾಷ್ಟ ತಗೊಂಬಂದ್ರ ಗುಂಡು?
ಬಿಡಮ್ಮ ಅದು.
ಅಲ್ಲಿ ಆಯ್ತಿಯಲ್ಲ.
ಬೇಡ ಸ್ವಲ್ಪ ಸೊಯಲ ಓ ಮನೆಗೆಲ್ಲ ತಿಂದಿದ್ದು ಇದು ಒಂದ್ಸರಿ.
ಓ ಓ ಅವ ಅವ್ವ
ಅವ್ವಾ.
ಇಡ್ಲಿ ಯಾರಿಗೆ ಬೇಕು? ಬರ್ರಿ ತಿನ್ರಿ.
ಅಲ್ಲಿ ಟಿಫನ್ ತೊಗೊಂಡು ಬರ್ತಾರೆ ದಿನಾಲ ಮಾಮ ಇಡ್ಲಿ ಮೊಮ್ಮಗೋಸ್ಕರ ಮತ್ತು ನಮ್ಮ ಡಿಂಪಿ ಇಬ್ಬರು ತಿಂದರು.
ಪುಂಡಿ ಪಲ್ಯ ಫ್ರೆಂಡ್ಸ್, ಇದು ಊರಿಂದ ತೊಗೊಂಡು ಬಂದಿದ್ದು.
ಸೊ ಇದು ಪುಂಡಿ ಪಲ್ಯ ಮಾಡಬೇಕಂತ ಸೋಸಿಟ್ಟಿದ್ದೀವಿ. ಸೊ ಊರಿಂದನೇ ಹರ್ಕೊಂಡು ಬಂದಿದ್ವಲ್ವ, ಅಲ್ವೇ ಗಿಡದಲ್ಲಿಂದನೇ ಆ ಥರ ಸೋಸ್ಕೊಂಡು ಬಂದಿದ್ವಿ.
ಇನ್ನು ತುಂಬ ತಂದಿದ್ವಿ, ಪಕ್ಕದ ಮನೆಯವ್ರ ಒಂದು ಊರಿಗೆ ಕಳಿಸಿದ್ವಿ. ಜವಾರಿ ಇದು ಪುಂಡಿ ಪಲ್ಯ.
ಸೊ ಪುಂಡಿ ಪಲ್ಯ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಊಟಕ್ಕೆ ಅಂದರೆ ಸಾರಿ ಟಿಫನಿಗೆ ಬಂದುಬಿಟ್ಟು ಬೆಳಗ್ಗೆ ಟೊಮೆಟೊ ಕಾಯಿ ಸ್ವಲ್ಪ ಹರ್ಕೊಂಡು ಬಂದಿದ್ವಿ ಕಾಯಿದು. ಸೊ ಚಟ್ನಿಗೆ ಹಾಕ್ಲಿಕ್ಕೆ ಬರ್ತಾ ಅಂತ ಅಂದ್ಬಿಟ್ಟು ಹಸಿ ಕಾಯಿ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬೆಂಡೆಕಾಯನ್ನು ತೋಟದಲ್ಲೇ ಆಗಿದ್ದವು. ಸೊ ಊರಿಗೆ ಸ್ವಲ್ಪ ಕಳಿಸಿದ್ರು ಫ್ರೆಂಡ್ಸ್ ನಮ್ಮ ಅತ್ತೆಯವರು ಮತ್ತು ಪಕ್ಕದ ಮನೆಯವ್ರಿಗೆ ಒಂದಿಷ್ಟು ಕೊಟ್ಟರು. ಸೊ ನಾವು ಸ್ವಲ್ಪ ಇಟ್ಕೊಂಡಿದ್ವಿ ಬೆಂಡೆಕಾಯಿ ಮತ್ತು ಟೊಮೆಟೆಕಾಯಿ. ಇದು ಹೇಳಿದ್ನಲ್ವ ಅಲ್ಲೇ ಸೆಂಬೆಕಾಯಿ ಅಂತಂದ್ಬಿಟ್ಟು, ಸೆಂಬೆಕಾಯಿ ಬಂದುಬಿಟ್ಟು ನಮ್ಮ ಕಕ್ಕಿನವರು ಮಾಡಲ್ಲ ಅಂದರು.
ಕಟ್ ಮಾಡಿಬಿಟ್ಟು ಚೋಳೆಕಾಯಿ ಪಲ್ಯ.
ಸೊ ನಾವು ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ವಿ. ಒನ್ ಟೈಮ್ ಚೆನ್ನಾಗಿ ಅನ್ನಿಸ್ತು, ಆದ್ರೂ ಅದು ರೂಢಿ ಇಲ್ವಲ್ಲ, ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತಿಲ್ಲ. ಶೇಂಗಾ ಪುಡಿ ಹಾಕ್ಬಿಟ್ಟು ಸೇಮ್ ನಾವು ಚೋಳೆಕಾಯಿ ಚಳಂಬರ್ಕಾಯಿ ಯಾವ ಥರ ಕುದಿಸ್ತೀವಿ ಆ ಥರ ಕುದಿಸ್ಬಿಟ್ಟು ಮಾಡಿದ್ವಿ.
ಉಪ್ಪು, ಮೆಣಸಿನ್ಕಾಯಿ, ಬೇಳೆ ಮತ್ತು ಪುಂಡಿ ಪಲ್ಯ ಎಲ್ಲನೂ ಒಂದೇ ಸರಿ ಹಾಕಿಡ್ತಾ ಇದ್ದೀವಿ ಫ್ರೆಂಡ್ಸ್.
ಇಲ್ಲಿ ಬಂದುಬಿಟ್ಟು ಪುಂಡೆ ಪಲ್ಯ ಮಾಡ್ಲಿಕ್ಕೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್.
ಇದಕ್ಕೆ ಅರಿಶಿಣ ಮತ್ತು ಜೀರಿಗೆ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ
ಬೇಳೆ ಮತ್ತು ಅರಿಶಿಣ, ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಪುಂಡೆ ಪಲ್ಯ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿ ಇಟ್ಟಿದ್ದೆ ಫ್ರೆಂಡ್ಸ್.
ಜೀರಿಗೆ ಮತ್ತು ಎಣ್ಣೆ, ಅರಿಶಿಣ ಪೌಡ್ರ್ ಹಾಕಿದ್ದೀನಿ.
ಸೊ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಶೇಂಗಾನು ಹಾಕ್ಬೋದು, ನಮ್ಮ ಅತ್ತೆಯವ್ರು ಶೇಂಗಾ ಹಾಕ್ತಾರೆ. ಸೊ ನಾನೇ ಹಾಕಲಿಲ್ಲ, ನಮ್ಗೆ ಇಷ್ಟ ಆಗಲಿಲ್ಲ ಅಂತ ಅಂದ್ಬಿಟ್ಟು. ಕೆಲವೊಬ್ಬರು ಒಗ್ಗರಣೆ ಕೊಡ್ತಾರೆ, ಕೆಲವೊಬ್ಬರು ಪುಂಡೆ ಪಲ್ಯಗೆ ಒಗ್ಗರಣೆ ಕೊಡಲ್ಲ ಫ್ರೆಂಡ್ಸ್.
ನೋಡಿ, ಮುಚ್ಚಿಬಿಟ್ಟು
ಸೊ ಪುಂಡೆ ಪಲ್ಯ ತಿಂದು ತುಂಬ ದಿನ ಆಗಿತ್ತು, ಅದು ಫ್ರೆಶ್ ಇತ್ತಲ್ವ ಹೊಲದಲ್ಲಿದ್ದು ತೋಟದಲ್ಲಿದ್ದು ಹರ್ಕೊಂಡು ಬಂದಿದ್ವಿ.
ಪಾಪ ಅವು ಕಿವಿಯಾಗ ಹಾಕು, ಕಿವಿಯಾಗ ಹಾಕು, ಕಿವಿಯಾಗ ಹಾಕು, ಅವು ಕಿವಿಯಾಗ ಹಾಕು, ಕಿವಿಯಾಗ
ಸೊ ಇಲ್ಲಿ ನನ್ನ ಮಗ ಬಂದುಬಿಟ್ಟು ಆಟ ಆಡ್ತಾ ಇದ್ದ ಹೊರಗಡೆ. ಚಳಿ ಫುಲ್ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಹೊರಗಡೆ ಎತ್ಕೊಂಡು ಹೋಗಿದ್ರಲ್ವ.
ಅಲ್ಲಿಗ ಅವಾಗ.
ನನ್ಗ.
ಸೊ ಟೋಪಿ ಹಾಕಿದ್ರು. ಸೊ ಅವ್ನು ಮರ್ತಿದ್ರೆ ಹಂಗೆ ಆಗಿ ಇಟ್ ಇಟ್ಕೊಂಡಿರ್ತಾನೆ ಟೋಪಿ. ಸೊ ನೆನಪಾದರೆ ಕಿತ್ತಿ ಕಿತ್ತಿ ಬಿಸಾಕ್ತಿರ್ತಾನೆ. ಆ ಡ್ರಾಪ್ ಬಂದ್ಬಿಟ್ಟು ಕಿವಿಲಿ ಹಾಕಿದೆ ಹಂಗೆ ಮಾಡ್ತಾ ಇದ್ದಾನೆ, ಎಲ್ರಿಗೂ ಹಾಕ್ತಾ ಇರ್ತಾನೆ ಅವನು.
ಏನು ತಿನ್ಸಿದ್ರಿ?
ಸೊ ಇಲ್ಲಿ ಮನೆ ಮುಂದೆ ಆಕಳು ಬಂದಿತ್ತು. ನಮ್ಮ ಮನೆಯವರು ನನ್ನ ಮಗನ್ನ ಆಕಳದ ಮೇಲೆ ಕೂಡಿಸಿದ್ರು.
ಆಯ್ ಪಾಪು, ಓನಮ್ಮ ಅದ್ರ ಮ್ಯಾಗ್ ಕುಂತಿದ್ದಿ. ನಮಸ್ಕಾರ ಮಾಡು.
ಅವನಿಗೆ ಫುಲ್ಲು ಖುಷಿ ಫ್ರೆಂಡ್ಸ್, ಆಕಳ ಮತ್ತು ಅದು ಬಂದರೆ ಕೂಡಲಿಕ್ಕೆ.
ಜೇಜ್ ಮಾಡು, ಜೇಜ್ ಜೇಜ್ ಮಾಡು.
ಯಾವುದೇ ಪ್ರಾಣಿಗಳು ಕಂಡ್ರೆ ಅಷ್ಟು ಎಕ್ಸೈಟ್ಮೆಂಟ್ ಮಕ್ಕಳಿಗಲ್ವ ಫ್ರೆಂಡ್ಸ್. ಅದೇ ಥರ ನನ್ನ ಮಗನಿಗೂ ಅಷ್ಟು ಎಕ್ಸೈಟ್ಮೆಂಟ್. ಇಲ್ಲಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು, ಕುದ್ದಿತ್ತು. ಸೊ ಕುದ್ದ ನಂತರ ಇದನ್ನು ಚೆನ್ನಾಗಿ ಮಸ್ತು ಬಿಟ್ಟು ಅಂದರೆ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಕೊಟ್ಟೆ ಫ್ರೆಂಡ್ಸ್.
ಒಗ್ಗರಣೆ ಕೊಟ್ಟಿದ್ದೆ ಕೆಲವರು ಒಗ್ಗರಣೆ ಕೊಡಲ್ಲ, ನಾವು ಒಗ್ಗರಣೆ ಹಾಕಿ
ಈ ಥರ ಆಗಿತ್ತು, ಸೂಪರ್ ಆಗಿತ್ತು ಟೇಸ್ಟ್ ಬಂದುಬಿಟ್ಟು. ಇಲ್ಲಿ ರೊಟ್ಟಿ ಮಾಡ್ತಾಯಿದ್ದೆ.
ಏನು ಮಾಡು?
ನಮ್ಮ ಡಿಂಪು ಚಿತ್ರ ಬಿಡಿಸ್ತಾ ಇದ್ಲು, ಏನೋ ಹೊಸದು ಟ್ರೈ ಮಾಡ್ತಾ ಇದ್ಲು, ನನಗೆ ತೋರಿಸ್ತಾ ಇದ್ಲು.
ನೀರು ಹಾಕಿದ್ರೆ ಕಲರ್ ಹಾಕಿದ್ರೆ
ನೀರು ಹಾಕಿಬಿಟ್ಟು ಡಬಲ್ ಬರ್ತದಂತ ಕೆಳಗಡೆ ಅಂತ ತೋರಿಸ್ತಾ ಇದ್ಲು ಅವಳು.
ಹಾಂ.
ಅವಳು ಕ್ರಿಯೇಟಿವಿಟಿ ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಅವನಿಗೆ ಅವಳಿಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ.
ಎಲ್ಲ ಮಿಕ್ಸ್
ಅದಕ್ಕೋಸ್ಕರ ಇಲ್ಲಿ ನಾನು ರೊಟ್ಟಿ ಮಾಡ್ಕೊತ ಕೂತ್ಕೊಂಡಿದ್ದೆ.
ಸೂಪರ್.
ಪುಂಡಿ ಪಲ್ಯ ಮಾಡೋದಾಗಿತ್ತು, ಸೊ ರೊಟ್ಟಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ರೊಟ್ಟಿ ಅದೇ ತೀಡ್ತಾ ಇದ್ದೆ. ರೊಟ್ಟಿ ಯಾವ ಥರ ಅಂದರೆ ಬಡಿದ್ರೆ ಸ್ಮೂತ್ ಆಗ್ತಾವೆ ಫ್ರೆಂಡ್ಸ್, ದಪ್ಪ ಆಗ್ತಾವೆ ಅಂದರೆ ಸ್ವಲ್ಪ ಮೆತ್ತಗಾಗ್ತಾವೆ. ಈ ಥರ ನಾವು ತೀಡಿದ್ರೆ ಲಟ್ಟಿಸಿದರೆ ಸ್ವಲ್ಪ ನಡುವೆ ರಫ್ ಆಗ್ತವೆ ಹಿಂಗೆ ಬಿಸಿ ಮಾ ಸುಡುವಾಗ. ನೋಡ್ತಾ ಇರ್ಬೋದು ನಮ್ಮ ಡಿಂಪು ಕಾಮನ ಬಿಲ್ ಯಾವ ಥರ ಅಳಿಸಿದ್ಲು ಅಂತ ಅಂದ್ಬಿಟ್ಟು ನಮ್ಮ ಡಿಂಪುನೇ ವೀಡಿಯೋ ಮಾಡ್ತಾಯಿದ್ಲು ಫ್ರೆಂಡ್ಸ್. ನಾನು ರೊಟ್ಟಿ ಸ್ವಲ್ಪ ಬಡಿದ್ಬಿಟ್ಟು ಆನಂತರ ತೀಡ್ತಾ ಇದ್ದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಬಿಸಿನೀರಲ್ಲಿ ಕಲಸ್ಕೊಂಡ್ರೆ ಚೆನ್ನಾಗಿ ಬರ್ತಾವೆ ರೊಟ್ಟಿ, ದೊಡ್ಡ ದೊಡ್ಡ ತೆಳ್ಳಗೆ ಈ ಥರ ಬಂದಿತ್ತು ನೋಡ್ತಾ ಇರ್ಬೋದು. ಪ್ಲೀಸ್ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್, ನಮಗೂ ಹೆಲ್ಪ್ ಆಗುತ್ತೆ. ಸಾರಿ ಫ್ರೆಂಡ್ಸ್, ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಲೇಟ್ ಆಗ್ತಾಯಿದೆ. ಸ್ವಲ್ಪ ನನ್ನ ಮಗನಿಗೆ ಹೆಲ್ತ್ ಇಶ್ಯೂಸು, ನೀರು ಚೇಂಜ್ ಆಗಿಬಿಟ್ಟು ಅವನಿಗೆ ಕೋಲ್ಡ್ ಅದಾಗಿದೆ. ಸೊ ಅದಕ್ಕೋಸ್ಕರ ಡೈಲಿ ಅಪ್ಲೋಡು ರೆಗ್ಯುಲರ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಪ್ಲೀಸ್ ಸ್ವಲ್ಪ ಸಪೋರ್ಟ್ ಮಾಡಿರಿ, ನಮಗೂ ಹೆಲ್ಪ್ ಆಗುತ್ತೆ. ಸೊ ಫೈನಲಿ ರೊಟ್ಟಿ ಮಾಡೋದಾಯಿತು ಫ್ರೆಂಡ್ಸ್. ಅದೇ ಇನ್ನೂ ಸ್ವಲ್ಪ ಇತ್ತು, ಇನ್ನೊಂದೆರಡು ಇತ್ತು, ಮಾಡ್ತಾಯಿದ್ದೆ. ನನ್ನ ಮಗನಿಗೆ ನೀರು ಚೇಂಜ್ ಆಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಕೋಲ್ಡ್ ಆಗಿತ್ತು ಸ್ವಲ್ಪ. ಬಂದ ನಂತರ ಒಂದ್ಸರಿ ಬಿಸಿನೀರು ಒಂದ್ಸರಿ ತಣ್ಣೀರು ಕುಡಿಸಿದ್ವಲ್ವ, ಸೊ ಹಾಗಾಗಿ ಕೋಲ್ಡ್ ಆಗಿತ್ತು. ಸೊ ಇಲ್ಲಿ ಬಂದುಬಿಟ್ಟು ಊಟ ಮಾಡಲಿಕ್ಕೆ ಕುಂತ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ರೊಟ್ಟಿ, ಪುಂಡೆ ಪಲ್ಯ, ಬಜ್ಜಿ ತಂದಿದ್ದರು. ಸೊ ಬಜ್ಜಿ ತಿಂತಾ ಇದ್ದೆ ರೊಟ್ಟೀಲಿ. ಇಲ್ಲಿ ಬಂದುಬಿಟ್ಟು ಒಬ್ರದ್ದು ಫಂಕ್ಷನ್ ಇತ್ತು ಇಲ್ಲೇ ಪಕ್ಕದಲ್ಲಿ, ಒಂದು ಹಾಫ್ ಆನ್ ಅವರ್ ಜರ್ನಿ.
ಈ ಕಡೆ ಬಾ. ಅಲ್ಲಂತ
ಅಲ್ಲಿ ರೆಡಿಯಾಗಿದ್ದರು ನಮ್ಮ ಅತ್ತೆಯವರು, ಡಿಂಪು ಮತ್ತು ನಮ್ಮ ಅತ್ತೆಯವ್ರ ತಮ್ಮನ ಮಗ ಬಂದಿದ್ದರು. ಏನು ಫಂಕ್ಷನ್ ಅಂದರೆ ನಾಮಕರಣ ಇತ್ತು, ತೊಟ್ಲು ಹೆಸರಿಡೋ ಕಾರ್ಯಕ್ರಮ. ಸೊ ಅದಕ್ಕೋಸ್ಕರ ರೆಡಿ ಆಗಿದ್ರು, ಹೋಗ್ತಾ ಇದ್ದರು.
ಮೇಲೆಲ್ಲ ಅವ.
ನನ್ನ ಮಗ ಮಗನ ಎತ್ಕೊಂಡು ಹೋಗ್ತೀನಿ ಅಂದರು, ಅವನಿಗೆ ಸ್ವಲ್ಪ ಆರಾಮಿರಲಿಲ್ಲ. ಸೊ ಹಾಗಾಗಿ ನೀವು ಹೋಗ್ಬಿಟ್ಟು ಬರ್ರಿ ಅಂದೆ. ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್ ನಮ್ಮ ಡಿಂಪುದು.
ಕಾಣವತ್ತಂತ.
ನಮ್ಮ ಅತ್ತೆಯವರು ಬಾರ್ಡ್ರ್ ಸೀರೆ ಹಾಕ್ಕೊಂಡಿದ್ರು.
ಸೂಪರ್.
ಸೊ ಹೋಗ್ಬಿಟ್ಟು ಬಂದರು ಫ್ರೆಂಡ್ಸ್, ಫಂಕ್ಷನಿಗೆ ಹೋಗ್ಬಿಟ್ಟು ಬಂದರು.
ಮೈ ತೊಳಸಲ.
ಸೊ ಕೂತ್ಕೊಂಡಿದ್ದಾರೆ, ನನ್ನ ಮಗ ಆಟ ಆಡ್ತಿದ್ದಾನೆ, ನಮ್ಮ ಮನೆಯವರು ಬಂದಿದ್ದರು. ಅದು ಸ್ವಲ್ಪ ಬಿಗ್ ಬಜಾರ್ಗೆ ಹೋಗಿದ್ರಂತೆ. ಸೊ ಜಗ್ಗು ಅದು ತೊಗೊಂಡು ಬಂದಿದ್ರು, ಅವ್ನು ಹಿಡ್ಕೊಂಡು ಆಟ ಆಡ್ತಾ ಇದ್ದ.
ಕಲರ್ ಇದು ಕಲರ್ ಚಂದ ಐತಲ್ಲಮ್ಮ.
ಒಂದು ನಾಲ್ಕು ಜಗ್ ತೊಗೊಂಡು ಬಂದಿದ್ರು. ಮತ್ತು ನಮ್ಮ ಡಿಂಪ್ ಏನೋ ಕ್ಲಿಪ್ ತೊಗೊಂಡಿದ್ಲು ಅಂತ ತೋರಿಸ್ತಾ ಇದ್ಲು.
ಚಿನ್ನ ಕಲರ್ ಯಾರು ಇಷ್ಟ ನೀನು? ಎಪ್ಪತ್ತಿಲ್ಲ.
ಮತ್ತು ರಬ್ಬರ್ ಬ್ಯಾಂಡ್ ಏನೇನೋ ತೊಗೊಂಡು ಬಂದಿದ್ಲಂತ ಅವಳು.
ಮತ್ತೆ ಹ್ಮ್ ಎಲ್ಲಿ ನೋಡೋಣ.
ಸೊ ಡ್ರೆಸ್ ಚೇಂಜ್ ಮಾಡಿದ್ಲು ಅವಳು, ಅದೇ ಕ್ಲಿಪ್ ತಂದಿದ್ಲು ಅಂದ್ವಲ್ವ, ಎಷ್ಟು ಸೂಪರ್ ಇತ್ತಲ್ವ ಫ್ರೆಂಡ್ಸ್ ಕ್ಲಿಪ್ ಮಾತ್ರ. ನನಗೆ ಫೈ ಪರ್ಸ್ನಲಿ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ, ಒಂದೇ ಇತ್ತು ಅಂದ್ಲು, ನನಗೊಂದು ತರಬೇಕಿಲ್ಲ ಅಂದೆ.
ಬರದಲ್ಲ.
ಸೊ ಇದು ರಬ್ಬರ್ ಬ್ಯಾಂಡ್ ತೊಗೊಂಡು ಬಂದಿದ್ಲು.
ಇದು ಕ್ವಾಲಿಟಿ ಚಲೋ. ಬಟರ್ಫ್ಲೈ ಇದು ರಬ್ಬರ್. ಕೊಟ್ಟಿರ್ತಾರೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ತೆ, bye, take care friends, good night, ಶುಭರಾತ್ರಿ.